Where is this thing? ನಮ್ಮ ಇವರು
ಇದ್ದಾರೆ.
ಚಿಕ್ಕ ಹಾಂ, ಅಚ್ಚ, ಓಕೆ. ಎಲ್ಲ ಇನ್ಸ್ಪೆಕ್ಟರ್ ಇಲ್ಲ? ಚಿಕ್ಕಜಾಲ ಇನ್ಸ್ಪೆಕ್ಟರ್.
ಚಿಕ್ಕಜಾಲ ಇನ್ಸ್ಪೆಕ್ಟರ್ ಬರ್ತಾರೆ.
ಅಚ್ಚ, okay, will go.
Yes sir.
Copy, ನನ್ನ ಕಾಪಿ, ನನ್ನ ಕಾಪಿ. ಕೆಲವು ಇನ್ನೂ ತನಿಖೆಯಲ್ಲಿ ಇದೆ ಕೇಸ್, ಮತ್ತು ಸ್ವಲ್ಪ ಸೆನ್ಸಿಟಿವ್ ಕೇಸ್ ಇದೆ, ಯಾಕೆಂದರೆ high profile, high value case ಇದೆ. ಸೊ ಈ ಥರ ಕೇಸಸ್ ನಾವು ಇನ್ನು ಮುಂದೆ ನಮ್ಮ CCB ಅವ್ರಿಗೆ ಆಲ್ರೆಡಿ ನಾವು ಹಾಂ, ಹಲೋ, ಹಾಂ, ಹಲೋ. ನಮ್ಮ CCB police ಅವರು ಚಿಕ್ಕಜಾಲ ಪೊಲೀಸ್ ಅವ್ರ ಜೊತೆಗೆ ಸೇರಿ ಮತ್ತು ಕೆಲವು ಇನ್ಪುಟ್ಸ್ ಮೇಲೆ ಇದು ಪತ್ತೆ ಮಾಡಿದ್ದಾರೆ. ಅವರು ಬೇರೆ ಬೇರೆ ಕಡೆಯಿಂದ, ಬೇರೆ ದೇಶದವರು ಇನ್ವಾಲ್ವ್ ಆಗಿದ್ದಾರೆ ಮತ್ತು ಡೆಲ್ಲಿಯಿಂದ ಬೆಂಗಳೂರಿಗೆ ಯಾವ ರೀತಿ ಅವರು ತಂದಿದ್ದಾರೆ. ಇದರಲ್ಲಿ ಕೆಲವು ಬ್ಯಾಕ್ ಎಂಡ್ ಮತ್ತು ಫಾರೆನ್ ಬ್ಯಾಕ್ ಮತ್ತು ಫಾರ್ದು ಲಿಂಕೇಜಸ್ ಇರ್ಬೋದು ಅಂತ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಇನ್ನೂ ಪ್ರಗತಿ ಮಾಡ್ತೀವಿ. ಸೊ ಮುಂದಿನ ದಿವಸ, ಮುಂದಿನ ಬರ್ತಾ 26ನೇ ತಾರೀಕಿಗೆ ಒಂದು ಡ್ರಗ್ಸ್ ಬಗ್ಗೆ ವಿಶೇಷವಾಗಿ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಮಾನ್ಯ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು, DG and IGP ಸಾಹೇಬರು ಮತ್ತು ಇನ್ನಿತರ ಬೇರೆ ವಿಂಗ್ಸ್ ಅವರು ಎಲ್ಲರೂ ನಾವು ಸೇರಿಕೊಂಡು ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತೀವಿ. ಅದದ್ದು ಪ್ರೆಸ್ ನೋಟ್ ಕೂಡ ನಿಮಗೆ ಕೊಡಲಾಗಿದೆ. ಸೊ ಬೇರೆ ಬೇರೆ ಅದರಲ್ಲಿ ಅವೇರ್ನೆಸ್ ಬಗ್ಗೆ ಸೆಮಿನಾರ್ಸ್, ವರ್ಕ್ಶಾಪ್ಸ್ ಮತ್ತು ಕಮ್ಯುನಿಟಿ ಪೊಲೀಸಿಂಗ್ ಎಲ್ಲರೂ ಕಮ್ಯುನಿಟಿ ಅವ್ರಿಗೆಲ್ಲ ಇನ್ವಾಲ್ವ್ ಮಾಡಿ ಆ ಡ್ರಗ್ಸ್ದು ಒಂದು ರೀತಿ ಡ್ರಗ್ಸ್ ಅಗೇನ್ಸ್ಟ್ ನಾವು ಎಲ್ಲ ಕಡೆ ಅದು ಸ್ಟೇಷನ್ ಮಟ್ಟದಲ್ಲಿ ಇರಲಿ, ಸಬ್ ಡಿವಿಷನ್ ಅಥವಾ ಡಿವಿಷನ್ ಮಟ್ಟದಲ್ಲಿ ಅಥವಾ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಎಲ್ಲ ಕಡೆ ನಾವು ಇದರದ್ದು ಪತ್ತೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಮತ್ತು ಅವೇರ್ನೆಸ್ ಕೂಡ ಕ್ರಿಯೇಟ್ ಮಾಡ್ತೀವಿ. ಸೊ ಇದು ಭಾಳ ಒಳ್ಳೆಯ ಕೆಲಸ ನಮ್ಮ CCB ಅವರು ಮತ್ತು ಚಿಕ್ಕಜಾಲ ಪೊಲೀಸ್ ಅವ್ರು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಇದು ಪ್ರೆಸ್ ಕಾನ್ಫರೆನ್ಸ್ ಇಟ್ಟಿದ್ದೀವಿ.
ಸರ್, ಈ 10 ಕ್ರೋರ್ ಡ್ರಗ್ ಸರ್ ಎಲ್ಲಿಂದ ಬರ್ತಾ ಇತ್ತು? ಆರಿಜಿನ್ ಎಲ್ಲಿಂದ ಇತ್ತು? ಸ್ಟೂಡೆಂಟ್ ಇದ್ರು ಅನ್ನುವಂಥದ್ದು ಸ್ಟೂಡೆಂಟ್ ಬ್ಯಾಕ್ಗ್ರೌಂಡ್.
ಅಲ್ಲ, ಇದು ನಿಮಗೆ ನಾವು ಆಲ್ರೆಡಿ ಡೀಟೇಲ್ಸ್ ಮೋರ್ ದೆನ್ ಕೊಟ್ಟಿದ್ದೀವಿ. ನೀವು ಇದರಲ್ಲಿ ಒಬ್ಬ ಫಾರಿನರ್ ಇನ್ವಾಲ್ವ್ ಆಗಿದ್ದಾರೆ. ಅದಕ್ಕೆ ನ್ಯಾಷನಾಲಿಟಿ ನಾವು ಈಗ ಇಮಿಡಿಯೇಟ್ಲಿ ಬಹಿರಂಗ ಹೇಳಲಿಕ್ಕೆ ಆಗಲ್ಲ. ಬಟ್ ಎಸ್, ಸೀರಿಯಸ್ ಇಶ್ಯೂ ಇದೆ. ಇದು ಡೆಲ್ಲಿಯಿಂದ ಬ್ಯಾಂಗ್ಳೂರ್ಗೆ ಬಂದಿದೆ. ಮತ್ತು ಅಲ್ಲಿ ಯಾವಾಗ ಅವರು ಅಲ್ಲಿ ಸಿಕ್ತು, ಅಲ್ಲಿಂದ ಇಲ್ಲಿವರೆಗೆ ತುಂಬ ಡಿಸ್ಟೆನ್ಸ್ ಜಾಸ್ತಿ ಇದೆ, ನಿಮಗೆ ಗೊತ್ತಿದೆ. ಸೊ ಖಂಡಿತ ಮಧ್ಯದಲ್ಲಿ ಅವ್ರದ್ದು ಲಿಂಕೇಜಸ್ ಇರ್ಬೋದು. ಈಗ ನಿಮಗೆ ಗೊತ್ತಿದೆ, ಇಂಥ ಸಿಕ್ಕಿದ ತಕ್ಷಣ ಅವರೆಲ್ಲ ಅಲರ್ಟ್ ಆಗಿಬಿಡ್ತಾರೆ. ಬಟ್ ನಮಗೆ ಕೆಲವು ಮಾಹಿತಿ ಬರ್ತಾ ಇದೆ, ಆ ಮಾಹಿತಿ ನಾವು ವಾಚ್ ಮಾಡ್ತಾ ಇದ್ದೀವಿ. ಸೊ ಇನ್ನೂ ಬೇರೆ ರೀತಿಯಿಂದ ಲಿಂಕೇಜಸ್ ಪತ್ತೆ ಮಾಡ್ತೀವಿ.
ಇನ್ನೊಬ್ಳಿದ್ದಾಳೆ, ಅವಳೇ ಫೇವ್ರೇಟ್ ಏನಂತ.
ಇಂಟ್ರೆಸ್ಟಿಂಗ್ ಸರ್, ಇಂಟ್ರೆಸ್ಟಿಂಗ್ ಅಂತಂದ್ರೆ 11 ಚೂಡಿದಾರ್ ಡ್ರೆಸ್ ಪೀಸ್ಗಳು ಒಂದು ಏನಕ್ಕೆ ಯೂಸ್ ಮಾಡ್ತಾರೆ? ಒಂದೇನು ಅದ್ರಲ್ಲಿ ಏನಾದ್ರು ಪಾರ್ಸಲ್ ಮಾಡಕ್ಕೆ ಯೂಸ್ ಮಾಡ್ತಾರಲ್ಲ, ಏನಕ್ಕೆ ಹೊಸ ಅದ್ರಲ್ಲೂ ಅದು ಮೆನ್ಷನ್ ಆಗಿದೆ ಸರ್.
ಅದೆಲ್ಲ ಇದೆ.
ಮೆನ್ಷನ್ ಅಂದರೆ ನಾವು ಹೇಳಬೇಕಾದ್ರೆ, ಯಾಕೆಂದರೆ ಫಾರಿನರ್ ಇದ್ದಾರೆ ಅವರು, ಆದರೂ ಇಂಡಿಯನ್ ಡ್ರೆಸ್ ಸಿಕ್ಕಿದೆ ಅಲ್ಲಿ ಆ್ಯಂಡ್ ಜಾಸ್ತಿ ಪೀಸ್. ಸೊ ನ್ಯಾಚುರಲ್ ಏನು ನಾವು ರಿಕವರಿ ಮಾಡಿದ್ದೀವಿ ಅದು ನಾವು ಮೆನ್ಷನ್ ಮಾಡಿದ್ದೀವಿ ಅದ್ರಲ್ಲಿ.
ಈ MDMA crystal ವಿದೇಶದಿಂದ ತಂದು ತರಿಸ್ಕೊಂಡಿರೋ ಸಾಧ್ಯತೆ ಇದೆಯಾ ಸರ್?
ನಾನು ನಿಮ್ಗೆ ಹೇಳಿದಲ್ಲ, ಆ ಜನದ್ದು ನಮಗೆ ರೆಕಾರ್ಡ್ ಸಿಕ್ಕಿದೆ, ಲ್ಯಾಂಡ್ ಫಾರಿನ್ ಕಂಟ್ರಿಯಿಂದ ಇಲ್ಲಿ ಬಂದಿದೆ, ಅದು ಗೊತ್ತಾಗಿದೆ. ಬಟ್ ಈ ಡ್ರಗ್ ಯಾವಾಗ ಬಂತು, ಹೇಗೆ ಬಂತು, ಅದ್ರ ಬಗ್ಗೆ ತನಿಖೆ ಮಾಡ್ತೀವಿ.
ಸರ್, ಇಲ್ಲಿ ರಿಸೀವರ್ಸ್ ಯಾರು ಗೊತ್ತಾಗ್ತದೆ ಸರ್?
ಸದ್ಯಕ್ಕೆ ಇಷ್ಟೇ ಇದೆ. ರಿಸೀವರ್ಸ್ ನಿಮಗೆ ಗೊತ್ತಿದೆ, ಒಂದು ಮೇನ್ ಸಿಕ್ಕಿದ ತಕ್ಷಣ ಅವರೆಲ್ಲ ಅಲರ್ಟ್ ಆಗಿಬಿಡ್ತಾರೆ. ಬಟ್ ನಾವು ಪತ್ತೆ ಮಾಡ್ತೀವಿ.
ಇನ್ನೊಬ್ಳಿದ್ದಾಳೆ, ಅವಳು ಫಾರಿನ್.
ಯಾವುದು?
ಇನ್ನೊಬ್ಳು ಫ್ರೆಂಡ್ ಇದ್ದಾಳಲ್ಲ, ಅವಳು ಫಾರಿನ್ ಅಲ್ಲ.
ಹಾಂ, ಹೌದು.
Sir, Bengaluru police, whenever it comes to drug peddling, ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದೆ.
sir, ಈಗ ಸಿಕ್ಕಿರೋರೆಲ್ಲ first time ಕೇಸ ಅಥವಾ habitual ಇರೋದು?
It has become the number one in handling these drug cases, Bengaluru police specially. But time and again, these cases with large amount of some 10 crore MDMA crystal, which can ruin the life of thousands of students, how it is entering in the city, sir? Time and again this is happening. Where is the loophole and who should take this responsibility?
Yes, it's a good question. ಚೆನ್ನಾಗಿ ಸಿ, ಒಂದು ನಾವು ಪತ್ತೆ ಮಾಡಿದ್ದೀವಿ. ಪತ್ತೆ ಮಾಡಿದ್ಮೇಲೆ ಮುಂದೆ ಈ ಥರ ಆಗಬಾರ್ದು ಅಂತ ನಾವು ನೋಡ್ಕೊಳ್ತೀವಿ. ಖಂಡಿತ ನಿಮ್ಮ ಪ್ರಶ್ನೆ ಅಂದರೆ ಲೂಪ್ ಹೋಲ್ ಇದೆ, ಲೂಪ್ ಹೋಲ್ ಇದ್ದದಕ್ಕೆ ಬಂದಿದೆ. ಬಟ್ ಲೂಪ್ ಹೋಲ್ ಡ್ರಗ್ ಯಾರು ಪೆಡ್ಲರ್ಸ್ ಇದ್ದಾರಾ ಅಥವಾ ಕನ್ಸ್ಯೂಮರ್ಸ್, ಅದು ಅವ್ರ ಮೇಲೆ ನಾವು ವಾಚ್ ಮಾಡಿ ಇಟ್ಟರೆ ಖಂಡಿತ ನಮಗೆ ಇನ್ನೂ ಮಾಹಿತಿ ಬರುತ್ತೆ.
She has taken the student visa and she is claiming that she is Traveling from Delhi, she's transporting it everywhere, sir.
To Telangana. She want ಇಲ್ಲ, ಎವ್ರಿವೇರ್ ಬಗ್ಗೆ ಇರುತ್ತಲ್ಲ. ಈಗ ರೆಡ್ ಹ್ಯಾಂಡ್ ಇಲ್ಲಿ ಅಂದ್ರೆ ನಾವು ನಮಗೆ ಮಾಹಿತಿ ಆಧಾರ ಮೇಲೆ ನಾವು ಹಿಡಿದಿದ್ದೀವಿ ಇಲ್ಲಿ. ಸೊ ಪ್ಲಸ್ ನಿಮಗೆ ನೋಡಿರ್ಬೋದು, ಅಲ್ಲಿ ಬರ್ದಿದ್ದೀವಿ ನಾವು ತೆಲಂಗಾಣ ಅಲ್ಲಿ ಯಾವುದು ಕಾಲೇಜಲ್ಲಿ ಅಡ್ಮಿಷನ್ ತೊಗೊಳ್ಳಿ, ಬಟ್ ಅಲ್ಲಿ ಏನೋ ನಮ್ಮ ಇನ್ಫಾರ್ಮೇಷನ್ ಪ್ರಕಾರ ಅವರು ಅಲ್ಲಿ ಓದಿಲ್ಲ, ಅಲ್ಲಿ ಅಡ್ಮಿಷನೂ ಇಲ್ಲ. But this is a very common practice, ಒಂದು ಕಡೆ ಲ್ಯಾಂಡ್ ಆಗೋದು, ಬೇರೆ ಕಡೆ ಹೋಗೋದು. ಸೊ ಇಲ್ಲಿ FRR ಅಲ್ಲಿ ಎಂಟ್ರಿ ಇರಲ್ಲ. ಸೊ ಅದು ಒಂದು ಸಮಸ್ಯೆ ಇದೆ.
A small brief in English, sir, please. Same one.
Today, our CCB and Chikkajala police have done a great recovery in terms of recovery of MDMA drug. It is worth about 10 crores in the international market. The particular offender whom we have arrested is a foreigner who, as per our initial information, has landed in Delhi a few years back, and in this particular case has come down to Bangalore with this consignment. Now question arises, how come from such a far away place and in such a huge quantity it has come? So maybe we have in between, we have linkages that we are finding out. And the particular offender has claimed that in Telangana, in a Telangana college, the purpose was to study in that college, but there, as per our information, the admission is not there. So we are trying to find out that also, why particular that college name is mentioned or name of that college is being taken. In Bangalore, we got a tip off, and based on that we have arrested. So this is a very big quantity and it's really a serious concern. The Bangalore City Police, along with the other units, under the direction of the DG and IGP, on 26th of this month is organizing a huge rally, you can say, and it's a seminar, workshop so are being conducted all over to create awareness regarding this abuse of drugs and we have a clear-cut policy of fight against the drugs. So all out campaign will be taken up to see that drugs at all levels, whether at a small or bigger level, is not allowed in the city. In this connection, we will be having a big function and we will be intimating you for that. We need your support also. ನಿಮ್ಮೆಲ್ಲರದ್ದು support ಅದರಲ್ಲಿ ಬೇಕು, ಯಾಕೆಂದರೆ ಅವೇರ್ನೆಸ್ ಇದ್ದರೆ ಖಂಡಿತ ನಮಗೆ ಮಾಹಿತಿ ಇನ್ನೂ ಜಾಸ್ತಿ ಬರುತ್ತೆ.
Sir, can you give some information about the progress in the investigation, sir, along with the CID formed by government, along with the one-man commission, Bengaluru Police and the CCB also doing investigation in Stampede issue. Is there any progress in that, sir?
No, I am not the right person to talk on that. ನನಗೆ ಯಾಕೆಂದರೆ ನಮ್ಮ ಅಂಡರ್ ಕೇಸೇನೇ ಇಲ್ಲ, ಕೇಸ್ ಇರೋದು ಬೇರೆ ಬೇರೆ ಏಜೆನ್ಸೀಸ್ ಹತ್ರ. ಸೊ ನಾವು ಅದ್ರ ಬಗ್ಗೆ ಮತ್ತು ಜುಡಿಷಿಯಲ್ ಕಮಿಷನ್ ಇದೆ, ಎನ್ಕ್ವೈರಿ ನಡೀತಾ ಇದೆ, ನ್ಯಾಷನಲ್ ಎನ್ಕ್ವೈರಿ. ಸೊ ನಮ್ಮದು ಕೇಸ್ ಬಗ್ಗೆ ನಾವು ಏನು ಮಾತಾಡಲಿಕ್ಕಾಗಲ್ಲ.
Police officers have been suspended. So is somewhere police department concerned about it and looking it in your own way, sir?
ಈಗ ನಾವು ಮತ್ತೆ ಸ್ಪಷ್ಟ ಮಾಡ್ತಾ ಇದ್ದೀವಿ, ಕೇಸ್ ನಮ್ಮ ಹತ್ರ ಇಲ್ಲ. ಸೊ ಅದ್ರ ಬಗ್ಗೆ ನಾವು ಮಾತಾಡ್ತೀವಿ.
ಸರ್, ಇದು ಸೇಮ್ ಡೆಲ್ಲಿ ಮಂಗಳೂರಲ್ಲಿ ಕೇಸ್ ಆಗಿತ್ತಲ್ಲ, ಅದೇ ತರ ಇದೆಯಲ್ಲ ಸರ್ ಇದು ಸೇಮ್ ಅವರು ಡೆಲ್ಲಿ ಮಂಗಳೂರಲ್ಲಿ ಒಂದು 70 ಕೋಟಿ ಡ್ರಗ್ಸ್ ಸೀಸ್ ಆಗಿತ್ತು.
ಯಾವುದು? ಯಾವುದು?
ಇದು ಕೂಡ ಸೇಮ್ ಹಂಗೆ ಇದೆ. ಅಲ್ಲಿಂದ ಡೆಲ್ಲಿನ ತಗೊಂಡ್ಬರ್ತಾರೆ ಅವರಿಬ್ಬರು ಫಾರಿನರ್ಸ್. ಆಮೇಲೆ ಲೇಡೀಸ್.
ಹಿಸ್ಟ್ರಿ ಏನಾದ್ರು ಇದೆಯಾ? ಫಸ್ಟ್ ಟೈಮ್ ಅಫೆಂಡ್ ಸರ್.
ಏನು ಕನೆಕ್ಷನ್ ಇದೆಯಾ ಸರ್ ಕೇಸ್?
ಗೊತ್ತಿಲ್ಲ.
ಅದ್ರ ಬಗ್ಗೆ ನಮಗೆ ಟೈಮ್ ಬೇಕಲ್ಲ ವೆರಿಫೈ ಮಾಡಿ.
Sir, some basic details, how old is she, sir, and since when she was staying here?
We have given details. She has landed in that year particular area. No detail ಇದೆ, ಯಾವ ಲ್ಯಾಂಡ್ ಆಗಿದ್ದಾರೆ ಡೆಲ್ಲಿಯಲ್ಲಿ.
ಇಲ್ಲ ಸರ್, ಏನಿಲ್ಲ.
Her identification, is it kept for secret, sir? Identification is not revealed, sir.
ಕೊಟ್ಟಿದ್ರಲ್ಲ, 21 21ನಲ್ಲಿ ಬರ್ದಿದ್ವಿ, ಅಲ್ಲಿ ಬರ್ದಿದ್ವಿ.
How old is she?
Bengaluru connection ಹೆಂಗೆ ಅಂತ ಸರ್?
ಹಾಂ.
ಈ ಬೆಂಗಳೂರು ಕನೆಕ್ಷನ್ ಹೆಂಗೆ ಅವಳಿಗೆ ಅಂತ?
ಫಾರಿನರ್ ಇವರು. ಕೆಲವು ಸುಮಾರು ಜನ ಫಾರಿನರ್ಸ್ ಬರ್ತಾ ಇರ್ತಾರೆ ಬ್ಯಾಂಗ್ಳೂರಲ್ಲಿ. ಇವರು ಉದ್ದೇಶಪೂರ್ವಕವಾಗಿ ಬಂದಿದ್ದಾರೆ ಇಲ್ಲಿ ಸೇಲ್ ಮಾಡಲಿಕ್ಕೆ.
ಇಲ್ಲ, ಕ್ಯಾಮ್ರಾ ಆಫ್ ಮಾಡಿಸ್ಬಿಡ, ಒಂದು ಆಫ್ the record ಹೇಳ್ಬಿಡಿ ಸರ್.
ಸರ್, ರೌಡಿ ಪರೇಡ್ ಯಾವ ಡಿವಿಷನ್ ಮಾಡಿರ ಸರ್? ಏನು ಇನ್ಸ್ಟ್ರಕ್ಷನ್ ಕೊಟ್ಟಾಗ?
ಸುಮಾರು ವರ್ಷಗಳಾದ್ಮೇಲೆ ಬೆಂಗಳೂರು ರೌಡಿ ಪರೇಡ್ ಆಗಿದೆ.
ಯಾವ ಡಿವಿಷನ್?
ಇಲ್ಲ, ರೌಡಿ ಪರೇಡ್ ಅಂತ ಇಲ್ಲ. ನಾವು ನಮ್ಮ DCPಸ್ಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ, ಅಡಿಷನಲ್ ಕಮಿಷನರ್ಸ್ಗೆ. ನಮಗೆ ನಾನು ಹೊಸ ಬಂದಿದ್ದೀನಿ ಮತ್ತು ನಮ್ಮ ಕೆಲವು ಆಫೀಸರ್ಸು ಇವತ್ತು ಫಸ್ಟ್ ಆಫ್ ನಮ್ಮ ಅಡಿಷನಲ್ ಕಮಿಷನರ್ ವೆಸ್ಟ್ ಕೂಡ just, sorry, joint commissioner Vamshi Krishna ಅವರು ಕೂಡ ಜಸ್ಟ್ ಚಾರ್ಜ್ ತೊಗೊಂಡಿದ್ದಾರೆ. So we welcome him also to this unit. And ಇಬ್ಬರು ನಮ್ಮ ಚಂದ್ರಗುಪ್ತ ಮತ್ತು ರಮೇಶ್ ನಾವೆಲ್ಲ ಸೇರಿ ನಾವು ಡಿಸ್ಕಸ್ ಮಾಡಿದ್ದೀವಿ. ಸುಮಾರು ಟೈಮಿಂದ ಆಗಿಲ್ಲ. ರೌಡೀಸ್ದು ಅಪ್ಗ್ರೇಡೇಷನ್ ಇರಬೇಕು, ಅವ್ರು ಏನು ಚಟುವಟಿಕೆ ಇದೆ, ಏನೇನು ಅವ್ರದ್ದು ಕಾರ್ಯಕ್ರಮ ಇದೆ, ಏನು ಮಾಡ್ತಾಯಿದ್ದಾರೆ ಅವರು. ಸೊ ಅದ್ರ ಬಗ್ಗೆ ಸ್ವಲ್ಪ ಆಗಾಗ ನಾವು ಚೆಕ್ ಮಾಡ್ತಾ ಇರಬೇಕಲ್ಲ. ಆ ನಿಟ್ಟಿನಲ್ಲಿ ಎಲ್ಲ ಡಿವಿಷನ್ಸಲ್ಲಿ ಮಾಡಿದ್ದೀವಿ, ಎಲ್ಲ ಡಿವಿಷನ್ಸಲ್ಲಿ.
ಪರೇಡ್ಗಳಲ್ಲಿ ಸಣ್ಣ ಪುಟ್ಟ ರೌಡಿಗಳು, ನೋನ್ ರೌಡೀಸ್ ಅನ್ನುವಂಥವ್ರು ಕಾಣಿಸ್ಕೊಳ್ಳಲ್ಲ.
ಪರೇಡ್ ನೋಡಿ ನೋಡಿ ನೋಡಿ, ಪರೇಡ್ ಮೇನ್ ಸ್ಟ್ರೀಮ್ಗೆ ಬಗ್ಗೆ ಅದಕ್ಕೆ ನಾನು ಹೇಳ್ತಾ ಇದ್ದಲ್ಲ, ಇದು ಎಲ್ಲ ಕರೆದಾಗ ನಾವು ಅದೇನು ಟಾಪ್ ಲಿಸ್ಟ್ ಶಾರ್ಟ್ ಲಿಸ್ಟ್ ಅಲ್ಲ, ರೌಡಿ ರೌಡಿನೇ. ಓಕೆ, ರೌಡಿ. ಹಾಂ.
ದೊಡ್ಡ ಜೊತೆ ಓಡಾಡ್ತಾರೆ.
ಅದು ಒಂದೆರಡು rowdy sheet ಹಾಕ್ಸ್ಕೊಂಡವ್ರಿಗೂ ಅಥವಾ ಅದನ್ನೇ Business ತರ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಾ
Give some information in English, sir, about this rowdy parade.
ಈಗ ನೋಡಿ, ರೌಡಿ ಅವರು
ಇರುವಂತ ರೌಡಿಗಳು.
General message initially, General message should be given.
rowdy ರೌಡಿನೇ, ಅವ್ರು ದೊಡ್ಡವರು ಸಣ್ಣವ್ರದ್ದು ಪ್ರಶ್ನೆ ಇಲ್ಲ. So ಅವ್ರ ಬಗ್ಗೆ ಅವ್ರ ಚಲನವಲನ ಬಗ್ಗೆ ನಿಗಾ ಇಡಬೇಕಂದ್ರೆ ನಮ್ಮ ಪೊಲೀಸ್ದು ಕರ್ತವ್ಯ.
ಸಣ್ಣ ಪುಟ್ಟ ಅಂದ್ರೆ ಸರ್, ಯಾವ್ದೋ ಒಂದೆರಡು ಕೇಸ್ಗಳಲ್ಲಿ ರೌಡಿ ಶೀಟ್ ಆಗಿರ್ತದೆ ಅಂತವ್ರು ಬರ್ತಾರೆ. ರೌಡಿ ಶೀಟ್ ಅನ್ನು ಟ್ಯಾಗ್ ಅನ್ನು ಬಳಕೆ ಮಾಡ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ಕೊಂಡು ದೊಡ್ಡ ಮಟ್ಟದಲ್ಲಿ ಗ್ಯಾಂಗ್ಗಳು ಕಟ್ಕೋತಾರೆ.
ಅಂಥ ಮಾಹಿತಿ ನಿಮ್ಮ ಹತ್ರ ಇದ್ರೆ ನೀವು ಹೆಸರು ಈಗಲೇ ಕೊಡಿ, ನಾವು ಅವ್ರಿಗೆ ಹಿಡಿತೀವಿ ಅಷ್ಟೇ.
ಪರೇಡ್ ಸಮಯದಲ್ಲಿ
ನಾವು ಪರೇಡ್ ಅಂತ ಇಲ್ಲ, it's not called parade. ನಾವು ಏನು ಪರೇಡ್ ಅಂತ, ನಾವು ಪರೇಡ್ ನಾವು ಮಾಡ್ತೀವಿ, ಪರೇಡ್ ಅವ್ರು ಮಾಡಿಲ್ಲ.
Averagely 80% return ಆಗುತ್ತೆ ಸರ್ ಇವಾಗ.
ಹಾಂ ಹಾಂ
ಆವ್ರೇಜ್ಲಿ 80%.
ಹಾಂ ಏನಂತ?
ಪರೇಡ್ ಡ್ರಾಮಾ ಆಗುತ್ತೆ.
ಇಲ್ಲ, ನಾವು ಮಾಡಿಲ್ಲ.
ಆಯ್ತು.
ನಾವು ಆ ಥರದ ಆಸ್ಪತ್ರೆ ಕೊಡಲ್ಲ. ನಾವು ನಮ್ಮ ಆಫೀಸರ್ಸ್ಗೆ ಆಸ್ಪತ್ರೆ ಕೊಡಲ್ಲ, ಅವ್ರಿಗೆ ಕೊಡಲ್ಲ.
And one more request, sir. Every week we request you to conduct the same press conference here.
See, ಅದರ ಬಗ್ಗೆ I will have a discussion.
Weekly twice at least.
ಇಲ್ಲ ಇಲ್ಲ ಅಲ್ಲ ಅಲ್ಲ, ನೀವು ಹೇಳೋದು correct.
In the morning, sir. It has become a trend now.
ಏನಾಗಿತ್ತು ನಮ್ಮ ಎಲ್ಲ
That is good for everyone, sir. That is good for everyone, sir.
ಅಲ್ಲ,
One week's message, everything can be given in a day.
We will discuss it with them.
CCB ಅವ್ರನ್ನ ಹಿಂದೆ ಬನ್ನಿ ಬನ್ನಿ.
ರಿವಾರ್ಡ್
ಆಬ್ವಿಯಸ್ಲಿ ರಿವಾರ್ಡ್ ಬಂದೇ ಬರ್ತದೆ.
5,000 10,000.
ಹಾಂ, ಅನೌನ್ಸ್ ಮಾಡ್ತೀನಿ.
ಪ್ರೈಸ್ ಕೊಡ್ಸಿ
ಹ್ಞೂ,
ನೀವು ಒಬ್ಬೊಬ್ಬರಿಗೆ ಮಾತಾಡಿದ್ರೆ ಸರ್ ಚಾನಲ್ಗಳಿಗೆ we will keep on disturbing you, sir. That's why if you keep on addressing us once in a week or twice, this will be great for us.
No no no, ಈಗ ಅಲ್ಲಿ ಅದರ ಬಗ್ಗೆ ನಾವು ನಮ್ಮ ಸೀನಿಯರ್ ಆಫೀಸರ್ ಜೊತೆಗೆ ಚರ್ಚೆ ಮಾಡ್ತೀವಿ, ಅದು ಯಾವ ರೀತಿ ಮಾಡಬೇಕು. ಯಾಕೆಂದರೆ ಏನಾಗುತ್ತೆ,
Once or twice in a week, sir.
will discuss. See, ಯಾವುದು ಇನ್ಫಾರ್ಮೇಷನ್ ಇದ್ರೆ there is no question of hiding it. ಏನಿದ್ರೆ ನಾವು ಕೊಟ್ಟೆ ಕೊಡ್ತೀವಿ. ಸೊ
There will be one or the other thing in a week, sir.
Sir, DCP ಇನ್ಸ್ಪೆಕ್ಟರ್ಗಳಿಗೆ photos ಕೊಡೋಕೆ ಹೇಳಿ ಸರ್.
ಸರ್, ಅದೊಂದು ಒಂಚೂರು ಕ್ಲಾರಿಟಿ ಕೊಟ್ಬಿಡಿ ಸರ್. DCPs and inspector ಒಂಚೂರು ಫೋಟೋಸ್ ಸಿಗ್ತಾ ಇಲ್ಲ ಸರ್.
ಕೇಳಿಲ್ಲ. ಏನಂತ ಏನು?
ಕೇಸಸ್ ಏನಾದ್ರು ಆದ್ರೆ
ಸರ್, ಪ್ರೆಸ್ ಮೀಟ್ ಆದ್ಮೇಲೆ ಫೋಟೋಗಳು ಸಿಗಲ್ಲ ಸರ್, ಹಂಗಾಗಿ ಡಿಸಿಪಿಗಳಿಗೆ ಹೇಳ್ಬಿಡಿ.
ಈ ಹೇಳಿಕೆ ಅಪ್ಡೇಟ್ ಮಾಡೋದು ಕಷ್ಟ ಆಗುತ್ತೆ.
ಆಯ್ತು, ಅಲ್ಲ ನೀವು ಹೇಳೋದಲ್ಲ, ಪ್ರೆಸ್ ಮೀಟ್ ಆಗ್ತಾ ಇದ್ದಲ್ಲ, ಪ್ರೆಸ್ ಮೀಟಲ್ಲಿ ಎಲ್ಲರೂ ನಿಮಗೆ ಸಿಗ್ತಿರ್ಬೋದು,
ಇಲ್ಲ ಸರ್,
But photos,
note ಸಿಗುತ್ತೆ ಸರ್.
ಅದು ನೋಡ್ತೀವಿ ನೋಡಿ.
ಅದು ಕೆಲವು secrets.
ಸಿಗುತ್ತೆ
ಹಾಂ, ಲುಕ್ ಇಂಟು
videos and photos.
Okay, ಅಷ್ಟೇ. ಹಾಂ,
Don't take us wrong, sir, because some secrets have been revealed to some channels. That creates problem to everyone.
no no no, see all channels are here I think. ಇನ್ನೊಂದು ಬಾಕಿ ಇದೆ.
No, if you conduct press conference every week, sir, that will be great for us.
No no, see ನಿಮಗೆ ಗೊತ್ತಿದೆ ನಾನು ಇಲ್ಲಿ ಅಡಿಷನಲ್ ಕಮಿಷನರ್ ಕೆಲಸ ಮಾಡಿದ್ದೀನಿ.
ಹೌದು, ನಮಗೆ ಗೊತ್ತು ಸರ್, ಅದಕ್ಕೆ ನಾವು ನಿಮಗೆ ರಿಕ್ವೆಸ್ಟ್
ಸೊ I wait. ನಾನು ಈಗ ಯಾರು ನಾನು ಇರಲಿ ಅಥವಾ ಯಾರು ಬೇರೆ ಆಫೀಸರ್ ಇರಲಿ, ಈಗ ಒಬ್ಬೊಬ್ಬರನ್ನ ಕೊಟ್ಟರೆ ಬೈಟ್ ಕೊಟ್ಟರೆ ನಮಗೆ ತೊಂದರೆ
ಬೇಡ ಸರ್, ಕೊಡಬೇಡಿ, ನಮಗೂ ಕೊಡಿ sir.
ಅಲ್ಲ, ತೊಂದರೆ ಅಂದರೆ ನಮಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಅದರ ಬದಲಾಗಿ ಎಲ್ಲರೂ ಬಂದುಬಿಟ್ರೆ ಒಂದೇ ಟೈಪ್ ಹೇಳಲಿಕ್ಕಾಗತ್ತೆ.
Yes sir, fine sir,
ಈಗ ಸೆಪ್ರೇಟ್ ಸೆಪ್ರೇಟ್ ಮಾತಾಡಿದ್ರೆ 20 ಜನಕ್ಕೆ ಮಾತಾಡ್ಲಿಕ್ಕೆ ಆಗಲ್ಲ, ಟೈಮ್ ಅಷ್ಟು ಹೋಗ್ಬಿಡ್ತದೆ ಅಷ್ಟೆ.
ಸರ್, ನೀವು ಅಷ್ಟು ಹೇಳಿದ್ರೆ ಈ ಮೂರು ಜನ ಮಧ್ಯೆ ಮಾತಾಡಲ್ಲ, ಇನ್ನೂ ಮಾತಾಡಲ್ಲ ಸಾಕು ಸರ್.
well and good, sir.
ಹಾಂ,
ನೀವು ಹಂಗೆ ಅಷ್ಟು ಹೇಳಿದ್ರೆ ಸಾಕು ಸರ್, ಮೊದಲೇ ಮೂರು ಜನ ಮಾತಾಡಲ್ಲ, ನೀವು ಅಷ್ಟು ಹೇಳಿದ್ರೆ ಇನ್ನೂ ಮಾತಾಡಲ್ಲ ಸರ್.
ಯಾವ ಮೂರು ಜನ?
ಜೊತೆ ಇದಾರಲ್ಲ ಸರ್.
ಎಲ್ಲರೂ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರಪ್ಪ, ನನ್ಗೆ ಗೊತ್ತಿಲ್ಲ.
Because this drug need to be treated properly, sir.
Okay, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
It's a menace for students.
ಸೊ ಇದು ನನ್ನ
Even parents are scared of it.
Okay. And ಇವತ್ತು ನಾವು ನಮ್ಮ ಎಂಟೈರ್ ಸಿಟಿದು ಸಬ್ ಇನ್ಸ್ಪೆಕ್ಟರಿಂದ ಮೇಲ್ಪಟ್ಟ ವುಮನ್ ಆಫೀಸರ್ಸ್ಗೆ ಕೂಡ ಕರೆದಿದ್ದೀವಿ. ನಾವು ಕರೆದು meeting ಮಾಡಿದ್ದೀವಿ. ಸೊ 4 DCPs ಅಂದರೆ ನಮ್ಮ south east DCP, north traffic, west traffic and command centre, 4 DCPs under ಅವ್ರ meeting ಮಾಡಿ woman sub inspector, inspector, ACPsದು ಎಲ್ಲ ಇಡೀ ಸಿಟಿಯಲ್ಲಿ ವುಮೆನ್ ಆ್ಯಂಡ್ ಚೈಲ್ಡ್ ಸೇಫ್ಟಿ ಬಗ್ಗೆ ನಾವು ಭಾಳ ಪರ್ಟಿಕ್ಯುಲರ್ ಇದ್ದೀವಿ. ನಾನು ನಿಮಗೆ ಫಸ್ಟ್ ಟೈಮ್ ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ದೀವಿ. ಸೊ ಅದ ನಿಟ್ಟಿನಲ್ಲಿ ನಾವು ಕೆಲವು ವಿಷಯ ನಮ್ಮ ಕಮಾಂಡ್ ಸೆಂಟರಲ್ಲಿ ವುಮೆನ್ ಆ್ಯಂಡ್ ಸೇಫ್ಟಿ ಬಗ್ಗೆ ಮೋರ್ ದೆನ್ 670 crores ಅಂದಾಜು ಖರ್ಚಾಗಿದ್ದ ವೆಚ್ಚದಲ್ಲಿ ಬೇರೆ ಬೇರೆ ಕಾರ್ಯಕ್ರಮ ಆಗ್ತಾಯಿದೆ. ಅದು ಕಾರ್ಯಕ್ರಮ ನಮ್ಮ ಜನಕ್ಕೆ ಗೊತ್ತಾಗಬೇಕು, ಯಾವ ರೀತಿ ನಾವು ಸೇಫ್ಟಿ ಮೆಷರ್ಸ್ ತೊಗೋತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಅವ್ರಿಗೆ ನಾವು ಸೆನ್ಸಿಟೈಸ್ ಮಾಡಿದ್ವಿ ಮತ್ತು ಅವ್ರ ಕಡೆಯಿಂದ ಸಲಹೆ ಸೂಚನೆ ಕೂಡ ತೊಗೊಂಡು ಇನ್ನು ಮುಂದಕ್ಕೆ ನಾವು ಕೂಡ ನಿಮ್ಮವ್ರ ಮುಖಾಂತರ ಅಪೀಲ್ ಮಾಡ್ತೀವಿ. ಇಲ್ಲಿ ಸ್ಟೂಡೆಂಟ್ಸ್ ಮತ್ತು ವುಮೆನ್, ಬೇರೆ ಬೇರೆ ಎಲ್ಲ ಗ್ರೂಪ್ ಅವರು, ಯಾರು ಅವರು ಹೌಸ್ ವೈಫ್ ಇರ್ಬೋದು, ಅವರು ಅಂದರೆ ಕಲಾಕ್ಷೇತ್ರದಲ್ಲಿ ಇರ್ಬೋದು, ರೈಟರ್ಸ್ ಇರ್ಬೋದು, ಗಾರ್ಮೆಂಟ್ ಇಂಡಸ್ಟ್ರಿ ವರ್ಕರ್ ಇರ್ಬೋದು, IT sector ಅವ್ರು ಇರ್ಬೋದು, ಅಥವಾ ಯಾರು ಇರ್ಬೋದು, ಅವ್ರಿಗೆ ನಾವು ಗ್ರೂಪ್ಸಲ್ಲಿ ಸ್ಟೇಷನ್ ವೈಸ್ ಕರ್ಕೊಂಡು ಬರ್ತೀವಿ ನಮ್ಮ ಕಮಾಂಡ್ ಸೆಂಟರ್ಗೆ. ಮತ್ತು ನಾವು ತೋರಿಸ್ತೀವಿ ಅವ್ರಿಗೆ ಏನೇನು ನಾವು ಮಾಡಿದ್ದೀವಿ ಇಲ್ಲಿವರೆಗೆ. ಅವ್ರಿಗೋಸ್ಕರ ಸೇಫ್ಟಿ ಆ್ಯಪ್ಸ್ ಡೆವಲಪ್ ಮಾಡಿದ್ದೀವಿ, ಏನೇನು ಪ್ರೊಆ್ಯಕ್ಟಿವ್ ಸ್ಟೆಪ್ಸ್ ತೊಗೊಂಡಿದ್ದೀವಿ ಮತ್ತು ಅವ್ರದ್ದು ಸಲಹೆ ಸೂಚನೆ ಕೂಡ ತೊಗೊಂಡು. ಯಾಕೆಂದರೆ ನಮ್ಮ ಕಮಾಂಡ್ ಸೆಂಟರಲ್ಲಿ ತುಂಬ ಚೆನ್ನಾಗಿ ಕೆಲಸ ಆಗ್ತಾಯಿದೆ. ಇಮಿಡಿಯೇಟ್ಲಿ 112 ಅವ್ರು ರೆಸ್ಪಾಂಡ್ ಮಾಡ್ತಾಯಿದ್ದಾರೆ. ಆ 112 ರೆಸ್ಪಾಂಡ್ ಮಾಡಲಿಕ್ಕೆ ನಮಗೆ ಅದು ತಕ್ಕಂತೆ ಕ್ಯಾಮ್ರಾಸ್ ಮತ್ತು ಬೇರೆ ಬೇರೆ ಆ್ಯಪ್ಸ್ ನಾವು ಮಾಡಿದ್ದೀವಿ. ಬಟ್ ಏನಾಗಿದೆ, ಆ ಟಾರ್ಗೆಟ್ ಗ್ರೂಪ್ಗೆ ಗೊತ್ತಾಗಬೇಕು ಏನಿದೆ ಇದು. ಸೊ ಅದಕ್ಕೋಸ್ಕರ ನಾವು meeting ಮಾಡಿ ನಿಮ್ಮವ್ರ ಮುಖಾಂತರ ಕೂಡ ಅಪೀಲ್ ಮಾಡ್ತೇವೆ. ಯಾರು ಬೇಕಾದರೆ ನಮ್ಮ ಕಮಾಂಡ್ ಸೆಂಟ್ರಲ್ಲಿ ಡೆಪ್ಟಿ ಕಮಿಷನರ್ ರ್ಯಾಂಕ್ ಆಫೀಸರ್ ಇದರಲ್ಲಿ ಅವರು ಕರೆದ್ರೆ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಏನೇನು ಪರಿಹಾರದು ಏನು ನಡೀತಾ ಇದೆ ಅಥವಾ ಬೇರೆ ಬೇರೆ ಸ್ಕೀಮ್ಸ್ ಏನೇನಿದೆ ಅದ್ರ ಬಗ್ಗೆ. Thank you. ಹಾಂ, thank you.
Schools and colleges visit need to be done, sir.
Yeah, that is why we have called.
Issues.
ಇದು ನಿಮ್ಮ ಹತ್ರ ಇಟ್ಕೊ. ಚಲೋ, ಎಸ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.